ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಸತ್ತ ನಂತರ ಆತನ ಆತ್ಮವನ್ನು ಯಮದೂತರು ನರಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಆತ್ಮಕ್ಕೆ ಆ ವ್ಯಕ್ತಿ ಮಾಡಿದ ಎಲ್ಲ ಕರ್ಮಗಳನ್ನು ತೋರಿಸುತ್ತಾರೆ. 24 ಗಂಟೆಗಳ ನಂತರ ಆ ಆತ್ಮವನ್ನು ಭೂಲೋಕಕ್ಕೆ ಮತ್ತೆ ಮನೆಯ ಬಳಿ ಕರೆತಂದು ಬಿಡುತ್ತಾರೆ. ಹಾಗೆ ಬಿಟ್ಟ ಆತ್ಮವು 13 ದಿನಗಳ ಕಾಲ ಆ ಮನೆಯಲ್ಲಿ ಸುತ್ತಾಡುತ್ತದೆ. ಆದರೆ ಯಾರಿಗೂ ಕಾಣಿಸುವುದಿಲ್ಲ. ಅಲ್ಲದೆ ಆ ಆತ್ಮವು ಮತ್ತೆ ತನ್ನ ದೇಹವನ್ನು ಪ್ರವೇಶಿಸಲು ಸಾಕಷ್ಟು ಪ್ರಯತ್ನಿಸುತ್ತದೆ. ದೇಹವನ್ನು ಪ್ರವೇಶಿಸಲು ಸಾಧ್ಯವಾಗದೆ ಆ ಆತ್ಮವು ಜೋರಾಗಿ ಅಳುತ್ತದೆ ಮತ್ತು ಕೂಗುತ್ತದೆ. ಆದರೆ ಆ ಆತ್ಮದ ಕೂಗು ಯಾರಿಗೂ ಕೇಳಿಸುವುದಿಲ್ಲ. 11ನೆಯ ದಿನದಂದು ಪಿಂಡ ಇಟ್ಟ ನಂತರ ಆ ವ್ಯಕ್ತಿ ಮಾಡಿದ ಕರ್ಮಗಳಿಗೆ ಅನುಗುಣವಾಗಿ ಆ ಆತ್ಮವು ಸ್ವರ್ಗಕ್ಕಾಗಲಿ ಅಥವಾ ನರಕಕ್ಕಾಗಲಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ. ಆ ಪ್ರಯಾಣಕ್ಕೆ 11ನೆಯ ದಿನದಂದು ಇಟ್ಟ ಪಿಂಡವು ಆಹಾರವಾಗಿ ಉಪಯೋಗವಾಗುತ್ತದೆ. ಹಾಗೆಯೇ 11ನೆಯ ದಿನದಂದು ನೀಡುವ ಶಾಂತಿ ಭೋಜನವನ್ನು ಸಾಲ ಮಾಡಿ ಮಾಡಿದರೆ ಆ ಆತ್ಮವು ಎಂದಿಗೂ ಶಾಂತಿಯನ್ನು ಪಡೆಯುವುದಿಲ್ಲ. ಯಾರಿಗಾದರೂ ಪಿಂಡ ಇಡದಿದ್ದರೆ ಅವರ ಆತ್ಮವನ್ನು ಕರ್ಮದೊಂದಿಗೆ ಸಂಬಂಧವಿಲ್ಲದೆ ಯಮದೂತರು ಎಳೆದುಕೊಂಡು ನರಕಕ್ಕೆ ಹೋಗುತ್ತಾರೆ.